ಧನ್ಯ ಈ Kannada ಪದದ ಅರ್ಥ ಮತ್ತು ವಾಕ್ಯ. ಧನ್ಯ ಅರ್ಥ ಕೃತಜ್ಞನಾದ ಅಥವಾ ಉಪಕಾರವನ್ನು ಮನಸ್ಸಿನಲ್ಲಿ ಇಟ್ಟು ಕೃತಜ್ಞತೆ ಹೊಂದಿರುವವನು. ಈ ಪದದ Swanta vakya. ಒಂದು, ಗುರುಗಳ ಆಶೀರ್ವಾದ ಪಡೆದ ವಿದ್ಯಾರ್ಥಿ ಧನ್ಯನು. ಗುರುಗಳ ಆಶೀರ್ವಾದ ಪಡೆದ ವಿದ್ಯಾರ್ಥಿ ಧನ್ಯನು. ಎರಡು, ತಾಯಿಯ ಪ್ರೀತಿಯನ್ನು ಪಡೆದ ನಾನು ಧನ್ಯನು. ತಾಯಿಯ ಪ್ರೀತಿಯನ್ನು ಪಡೆದ ನಾನು ಧನ್ಯನು. ಮೂರನೇದು, ದೇಶಕ್ಕಾಗಿ ಸೇವೆ ಮಾಡುವವರು ನಿಜಕ್ಕೂ ಧನ್ಯರು. ದೇಶಕ್ಕಾಗಿ ಸೇವೆ ಮಾಡುವವರು ನಿಜಕ್ಕೂ ಧನ್ಯರು. ಇಷ್ಟು ಧನ್ಯ Kannada ಪದದ ಅರ್ಥ ಮತ್ತು ವಾಕ್ಯ. ಧನ್ಯವಾದಗಳು.